ಸಂಕಷ್ಟದಲ್ಲಿದ್ದ ಯಲ್ಲಪ್ಪ ಅವರ ಹದಗೆಟ್ಟಿದ್ದ ಗೂಡ್ಸ್ ಆಟೋ ದುರಸ್ತಿಗೊಳಿಸಿ ಮಾನವೀಯತೆ ಮೆರೆದ ದಾಂಡೇಲಿಯ ಸಹೃದಯಿಗಳು. ಕಳೆದ ಕೆಲವು ತಿಂಗಳುಗಳಿಂದ ಹದಗೆಟ್ಟಿದ್ದ ಗೂಡ್ಸ್ ಆಟೋದಲ್ಲಿಯೇ ಉಂಡು ತಿಂದು ಮಲಗುತ್ತಿದ್ದ ಯಲ್ಲಪ್ಪನವರ ಕಣ್ಣೀರ ಬದುಕಿನ ಬಗ್ಗೆ ನೋಡಿ ತಿಳಿದ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಅಗ್ನಿಶಾಮಕ ದಳದ ಸಿಬ್ಬಂದಿ ಮಹಾದೇವ್ ಅವರು ಇವರಿಗೆ ಏನನ್ನಾದರೂ ಮಾಡಬೇಕು, ಇವರ ಕಣ್ಣೀರನ್ನು ಒರೆಸುವ ನಿಟ್ಟಿನಲ್ಲಿ ಮುಂದಾಗಬೇಕೆಂದು ಹಂಬಲಿಸಿ ಪಾರಿಕ್ ಅವರಿಗೆ ತಿಳಿಸುತ್ತಾರೆ. ತಡವರಿಯದೆ ಪಾರಿಕ್ ಅವರು ತನ್ನ ದಾಂಡೇಲಿ ದೈನಿಕ್ ಸಮಾಚಾರ್ ಯೂಟ್ಯೂಬ್ ಚಾನೆಲ್ನಲ್ಲಿ ಯಲ್ಲಪ್ಪ ಅವರ ಕಣ್ಣೀರ ಕಥೆಯ ಬಗ್ಗೆ ವರದಿಯನ್ನು ಪ್ರಸಾರ ಮಾಡಿದ್ದರು. ವರದಿ ಪ್ರಸಾರವಾಗುತ್ತಿದ್ದಂತೆ ದಾಂಡೇಲಿಯ ಅನೇಕ ಸಹೃದಯಿಗಳು ಯಲ್ಲಪ್ಪರವರ ಯಾತನೆಯ ಬದುಕಿಗೆ ಸಹಾಯದ ಸ್ಪಂದನೆಯನ್ನು ನೀಡಿದರು. ದಾನಿಗಳ ನೆರವಿನಿಂದ ದಾಂಡೇಲಿ ಯುನೈಟೆಡ್ ಮುಸ್ಲಿಂ ಕಮಿಟಿ ಹಾಗೂ ಪವನ್ ಶಾ ನೇತೃತ್ವದ ಕಿಲಿಕಿಲಿ ವಾಟ್ಸಪ್ ಗ್ರೂಪಿನ ಸಕಾಲಿಕ ಸ್ಪಂದನೆಯ ಮೂಲಕ ಯಲ್ಲಪ್ಪ ಅವರಿಗೆ ಬಾಡಿಗೆ ಮನೆಯನ್ನು ಒದಗಿಸಿಕೊಟ್ಟು, ಮನೆಗೆ ಬೇಕಾದ ಎಲ್ಲ ಪಾತ್ರೆಗಳನ್ನು, ಸಾಮಾನು ಸಂಜಾಮುಗಳನ್ನು, ದಿನಸಿ ವಸ್ತುಗಳನ್ನು, ಬೆಡ್ಶೀಟ್, ಚಾದರ ಹಾಗೂ ಯಲ್ಲಪ್ಪ ಅವರಿಗೆ ಬಟ್ಟೆ ಮತ್ತು ಅವರ ಮಗಳು ಕಾಶಿಗೂ ಬಟ್ಟೆ ಬರೆಗಳನ್ನು ಕೊಟ್ಟು, ಅಡುಗೆ ಅನಿಲ ಸಂಪರ್ಕವನ್ನು ಒದಗಿಸಿಕೊಟ್ಟು ನಿಜವಾದ ಮಾನವೀಯತೆಯನ್ನು ಮೆರೆದಿದ್ದಾರೆ. ಒಂದು ರೀತಿಯಲ್ಲಿ ಹೊಸ ಬದುಕಿನೆಡೆಗೆ ಹೆಜ್ಜೆ ಹಾಕಿದ ಯಲ್ಲಪ್ಪ ಅವರಿಗೆ ಅವರ ಹದಗೆಟ್ಟಿದ್ದ ಗೂಡ್ಸ್ ಆಟೋ ಇದರ ದುರಸ್ತಿ ಕಾರ್ಯಕ್ಕೆ ದಾಂಡೇಲಿ ಯುನೈಟೆಡ್ ಮುಸ್ಲಿಂ ಕಮಿಟಿ ಮುಂದಾಯಿತು. ಗೂಡ್ಸ್ ಆಟೋ ಇದರ ದುರಸ್ತಿಗಾಗಿ ದಾಂಡೇಲಿ ಯುನೈಟೆಡ್ ಮುಸ್ಲಿಂ ಕಮಿಟಿ ಹತ್ತು ಸಾವಿರ ರೂಪಾಯಿ ಧನ ಸಹಾಯವನ್ನು ನೀಡಿತು. ದಾವಲ್ ಮೇಸ್ತ್ರಿ ಮತ್ತು ಹುಸೇನ್ ಮೇಸ್ತ್ರಿ ಇವರು ಈ ಹಣದ ಜೊತೆಗೆ ತಮ್ಮ ಹಣವನ್ನು ಸೇರಿಸಿ, ಶ್ರಮವನ್ನು ಹರಿಸಿ ಗೂಡ್ಸ್ ಆಟೋ ದುರಸ್ತಿ ಕಾರ್ಯವನ್ನು ಮಾಡಿ ಮುಗಿಸಿದರು. ಗೂಡ್ಸ್ ಆಟೋಗೆ ಸಂಬಂಧಿಸಿದ ಇನ್ಸುರೆನ್ಸ್ ಹಾಗೂ ಇನ್ನಿತರ ಕಾಗದ ಪತ್ರಗಳನ್ನು ದಾಂಡೇಲಿಯ ಬಾಬು ಡ್ರೈವಿಂಗ್ ಸ್ಕೂಲಿನ ಮಾಲಕರಾದ ಶಂಶುದ್ದೀನ್ ಹಾಗೂ ಅವರ ಗೆಳೆಯರ ಬಳಗವು ತಮ್ಮ ಸ್ವಂತ ಖರ್ಚಿನಿಂದ ಮಾಡಿಕೊಟ್ಟಿತು. ದುರಸ್ತಿಯಾಗಿ ಪರ್ಫೆಕ್ಟ್ ಆಗಿ ಸಿದ್ಧಗೊಂಡ ಗೂಡ್ಸ್ ಆಟೋವನ್ನು ಅದರ ಮಾಲಕ ಯಲ್ಲಪ್ಪ ಅವರಿಗೆ ಇಂದು ಮಂಗಳವಾರ ಹಸ್ತಾಂತರಿಸಲಾಯಿತು. ಬಹಳ ಮುಖ್ಯವಾಗಿ ಸಾದಿಕ್ ಮುಕಾಶಿ, ಜಾಫರ್ ಮಸನಗಟ್ಟಿ, ಶೌಕತ್ ಅಲಿ ದುಕಾನ್ದಾರ್, ದಾದಾಪೀರ್ ನದಿಮುಲ್ಲಾ, ಶಮೀಮುಲ್ಲಾ ಮುಕಾಶಿ, ಸಲೀಂ ಖಾನಾಪುರಿ, ಇಮ್ತಿಯಾಜ್ ಶೇಖ್, ರಿಯಾಜ್ ಬಾಬು ಸೈಯದ್, ಯಾಸರ್ ಶೇಖ್, ಸಾದಿಕ್ ಮುಲ್ಲಾ, ಅಜಾರ್ ದೇಸೂರ್, ನಿಜಾಮ್ ಶೇಖ್, ಮೂನ್ ಶೇಖ್, ಇಮ್ರಾನ್ ಶೇಖ್, ಇಬ್ರಾಹಿಂ ಕಾಕರ್, ಡಾಕ್ಟರ್ ವಾಸಿಕ್ ಅಹಮದ್ ಮಳಗಿ, ವಸೀಂ ಅಹಮದ್ ಮಳಗಿ, ದಾವಲ್ ಸಾಬ್ ನೀರಲ್ಗಿ, ವಸೀಂ ಖಾನ್, ರಿಜ್ವಾನ್, ವಸೀಂ ಶೇಖ್, ಜಿಲಾನಿ ಶೇಖ್ ಇವರನ್ನ ಒಳಗೊಂಡ ದಾಂಡೇಲಿ ಯುನೈಟೆಡ್ ಮುಸ್ಲಿಂ ಕಮಿಟಿಯ ಸಂಘಟನಾತ್ಮಕವಾದ ಸಹಾಯ ಸ್ಪಂದನೆ ನಿಜಕ್ಕೂ ಶ್ಲಾಘನೀಯವಾಗಿದೆ. ಇಂದು ಗೂಡ್ಸ್ ಆಟೋ ಹಸ್ತಾಂತರದ ಸಂದರ್ಭದಲ್ಲಿ ಮೊಹಮ್ಮದ್ ಗೌಸ್ ಬೆಟಗೇರಿ, ರಿಯಾಜ್ ಬಾಬು ಸೈಯದ್, ಶೌಕತ್ ಅಲಿ ದುಕಾನ್ದಾರ್, ಜಿಲಾನಿ ಶೇಖ್, ಇಕ್ಬಾಲ್ ಮದನಿ ಮೆಡಿಕಲ್, ದಾವಲ್ ಮೇಸ್ತ್ರಿ, ಹುಸೇನ್ ಮೇಸ್ತ್ರಿ, ಮೊಹಮ್ಮದ್ ಗೌಸ್ ಪಟೇಲ್, ಶಂಶುದ್ದೀನ್ ಖತೀಬ್, ಉಬೇದ್ ಖಾನ್, ಫಾರೂಕ್ ಶೇಖ್, ಸಾದಿಕ್ ಮುಲ್ಲಾ, ಮೆಹಬೂಬ್ tea point, Rafiq Mujawar, Imtiaz Sheikh, Ismail Lallu PAN shop, Girish Jain ಮೊದಲಾದವರು ಉಪಸ್ಥಿತರಿದ್ದು ಯಲ್ಲಪ್ಪ ಅವರಿಗೆ ಶುಭವನ್ನು ಕೋರಿದರು.